ಸನ್ಮಾನ್ಯ ರಾಹುಲ್ ಗಾಂಧಿಯವರು ಬಿಹಾರದಲ್ಲಿ ಜಂಜಿ ಬಗ್ಗೆ ಮಾತನಾಡ್ತಾ ಇದ್ದಾರೆ. karnataka ದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಮೊನ್ನೆಯ ದಿನ ಸಾವಿರಾರು ಜನ ವಿದ್ಯಾರ್ಥಿಗಳು ಬೀದಿಗೆ ಇಳಿದು ಹೋರಾಟವನ್ನ ಮಾಡಿದ್ದಾರೆ. ಮಾನ್ಯ ಸಚಿವರನ್ನ ಎಬಿವಿಪಿ ಕಾರ್ಯಕರ್ತರು ಮುತ್ತಿಗೆ ಹಾಕಿದ್ದಾರೆ. ಹಾಗಾಗಿ ನಾನು ಒಬ್ಬ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಿದ್ಧತೆಯನ್ನ ಮಾಡಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ವಿಯಾಗಿ ಸರ್ಕಾರಿ ನೌಕರಿಗೆ ಆಯ್ಕೆಯಾದವರು. ಒಬ್ಬ ಯುವಕನ, ಒಬ್ಬ ಯುವತಿಯ ಮನಸ್ಥಿತಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಿದ್ಧತೆ ಮಾಡುವಾಗ ಯಾವ ರೀತಿ ಇರುತ್ತೆ, ಅವರ ಶ್ರಮ ಎಷ್ಟಿರುತ್ತೆ, ಅವರ ನಿರೀಕ್ಷೆ ಏನಿರುತ್ತೆ ಅನ್ನುವಂಥದ್ದು ನನ್ನ ಅನುಭವಕ್ಕೆ ಬಂದಿದೆ. ಹಾಗಾಗಿ karnataka ರಾಜ್ಯದ ಲಕ್ಷಾಂತರ ಯುವಕರು ಈ ಸರ್ಕಾರದ ವಿರುದ್ಧ ಅರ್ಹತೆಗೆ ತಕ್ಕ ಹುದ್ದೆಯನ್ನ ನೀಡಿ ಅನ್ನುವಂತಹ ಹೋರಾಟವನ್ನ ಏನು ಕೈಗೊಂಡಿದ್ದಾರೆ, ಆ ಹೋರಾಟಕ್ಕೆ ವೈಯಕ್ತಿಕವಾಗಿ ನಾನು ಸಂಪೂರ್ಣವಾದಂತಹ ಬೆಂಬಲವನ್ನ ವ್ಯಕ್ತಪಡಿಸ್ತೇನೆ. ವಿದ್ಯಾರ್ಥಿಗಳ, ಪದವೀಧರರ ಹೋರಾಟವನ್ನ ಕಡೆಗಣಿಸಬಾರದು ಅಂತ ಹೇಳಿ ಈ ರಾಜ್ಯ ಸರ್ಕಾರವನ್ನ ನಾನು ಎಚ್ಚರಿಸ್ತೇನೆ. ರಾಹುಲ್ ಗಾಂಧಿಯವರು ದೇಶಾದ್ಯಂತ ಅರಾಜಕತೆಯನ್ನು ಸೃಷ್ಟಿ ಮಾಡ್ತಾ ಇದ್ದೀರಿ, karnataka ದಲ್ಲಿ ಈ ಸರ್ಕಾರದಿಂದ ಉಂಟಾಗಿರುವ ಅರಾಜಕತೆಯ ಬಗ್ಗೆ, ನಿರುದ್ಯೋಗ ಸಮಸ್ಯೆಯ ಬಗ್ಗೆ ಸ್ಪಷ್ಟೀಕರಣವನ್ನ ಕೊಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ. ಕಾಂಗ್ರೆಸ್ ಸರ್ಕಾರ ಚುನಾವಣೆ ಸಂದರ್ಭದಲ್ಲಿ ಯುವಕರ ಮಧ್ಯದಲ್ಲಿ ದೊಡ್ಡ ಭರವಸೆಯನ್ನ ಮೂಡಿಸಿತ್ತು. ಅದು ಯುವ ನಿಧಿ ಯೋಜನೆ ಇರಬಹುದು, ಆನಂತರ ನೇಮಕಾತಿ ಇರಬಹುದು. ಈ ಸರ್ಕಾರ ಯಾವಾಗ್ಲೂ ಹೇಳ್ಕೊಳ್ತಾ ಇದೆ, ನಮ್ಮದು ನುಡಿದಂತೆ ನಡೆದ ಸರ್ಕಾರ ಅಂತ. ಜನತೆಗೆ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟೀಕರಣವನ್ನ ಕೊಡಬೇಕು. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರುವಂತಹ DK Shivakumar ಅವರು ಸ್ಪಷ್ಟೀಕರಣವನ್ನ ಕೊಡಬೇಕು. ಇದು ನುಡಿದಂತೆ ನಡೆದ ಸರ್ಕಾರವಾ? ನಿಮ್ಮ ಪ್ರಣಾಳಿಕೆಯಲ್ಲಿ ನೀವೇನು ನುಡಿದಿದ್ರಿ?
ನಿಮ್ಮ ಪ್ರಣಾಳಿಕೆಯಲ್ಲಿ ಪೇಜ್ ನಂಬರ್ 47ರಲ್ಲಿ ಕಾಂಗ್ರೆಸ್ ಪಕ್ಷ ಹೇಳಿದ್ದು, ಯುವಕರಿಗೆ ಭರವಸೆಯನ್ನ ನೀಡಿದ್ದು, ಒಂದು ವರ್ಷದ ಒಳಗೆ ಸರ್ಕಾರದ ಇಲಾಖೆಗಳಲ್ಲಿ ಖಾಲಿ ಇರುವ 2.5 ಲಕ್ಷ ಹುದ್ದೆಗಳ ಭರ್ತಿ. ಎಷ್ಟು ದಿನದಲ್ಲಿ? ಕೇವಲ ಒಂದು ವರ್ಷದಲ್ಲಿ ಅಂತ. ಈ ಸರ್ಕಾರ ಬಂದು ಎಷ್ಟು ವರ್ಷ ಆಗಿದೆ ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ DK Shivakumar ಅವರೇ? ಒಂದು ವರ್ಷದ ಒಳಗೆ ತುಂಬ್ತೀವಿ ಅಂತ ಹೇಳಿ 2.5 ಲಕ್ಷ ಹುದ್ದೆಗಳನ್ನ ತುಂಬ್ತೀವಿ ಅಂತ ಹೇಳಿದ್ರಿ. ತಾವದನ್ನ ಯಾಕೆ ತುಂಬಲಿಕ್ಕೆ ಆಗಿಲ್ಲ? ಇವತ್ತು ವಿದ್ಯಾರ್ಥಿಗಳು ಏನು ಬೀದಿಗೆ ಇಳಿದಿದ್ದಾರೆ, ನೀವು ಮಾತು ತಪ್ಪಿದ್ದಕ್ಕಾಗಿ ಬೀದಿಗೆ ಇಳಿದಿದ್ದಾರೆ. ಈ ಸರ್ಕಾರ ಅಸ್ತಿತ್ವಕ್ಕೆ ಬಂದ ದಿನದಿಂದ ನೇಮಕಾತಿಯ ಒಂದೇ ಒಂದು ನೋಟಿಫಿಕೇಶನ್ ಆಗಿಲ್ಲ. ನಾನು ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೇನೆ, ಯಾಕಂದ್ರೆ ಮಧು ಬಂಗಾರಪ್ಪನವರು ನೋಟಿಫಿಕೇಶನ್ಗೆ ಮತ್ತೆ ಆರ್ಡರ್ಗೆ ವ್ಯತ್ಯಾಸ ಗೊತ್ತಿರಬೇಕು. ಮಧು ಬಂಗಾರಪ್ಪನವರಿಗೆ ಇಶ್ಯೂ ಆಫ್ ಆರ್ಡರ್ ಡೇಟ್ ಮತ್ತೆ ನೋಟಿಫಿಕೇಶನ್ ಡೇಟ್ಗೆ ಏನು ವ್ಯತ್ಯಾಸ ಇದೆ ಅಂತ ಹೇಳಿ ತಿಳ್ಕೊಳ್ಬೇಕು. ಒಂದೇ ಒಂದು ಈ ಸರ್ಕಾರದಿಂದ ನೋಟಿಫಿಕೇಶನ್ ಆಗಿಲ್ಲ. ಯಾವ ಭರವಸೆಯಿಂದ ನೀವು ವಿದ್ಯಾರ್ಥಿಗಳ ಮುಂದೆ ನೀವು ಹೋಗ್ಲಿಕ್ಕೆ, ಮುಖ ತೋರಿಸ್ಲಿಕ್ಕೆ ನಿಮಗೆ ಸಾಧ್ಯ ಆಗತ್ತೆ? ಬಿಜೆಪಿ ಸರ್ಕಾರ ಇದ್ದಾಗ ಶಿಕ್ಷಕರ ನೇಮಕಾತಿಯ ನೋಟಿಫಿಕೇಶನ್ 15,000ಕ್ಕೆ ನಾವು ಮಾಡಿದ್ವಿ. ಇವರ ಅಪಾಯಿಂಟ್ಮೆಂಟ್ ಆರ್ಡರ್ ಅನ್ನ ಮುಂದಿನ ಕೆಲಸವನ್ನ ಮಾಡಿದ್ದಾರೆ. ಬಟ್ ನಿಮ್ಮ ಅವಧಿಯಲ್ಲಿ ಒಂದೇ ಒಂದು ನೋಟಿಫಿಕೇಶನ್ ಮಾಡೋದಕ್ಕೆ ನಿಮಗೆ ಸಾಧ್ಯ ಆಗಿದೆಯಾ? ಅತಿಥಿ ಶಿಕ್ಷಕರನ್ನ ಕೊಡುವಂತಹ ಯೋಗ್ಯತೆ ಇಲ್ಲದ ಮಟ್ಟಕ್ಕೆ ಈ ಸರ್ಕಾರ ಇಳಿದಿದೆಯಾ? ಈ ರಾಜ್ಯದಲ್ಲಿ ಶಿಕ್ಷಣದ ಬಗ್ಗೆ ಆದ್ಯತೆಯನ್ನ ಕೊಡಬೇಕಿತ್ತು. ಶಿಕ್ಷಕರ ಹುದ್ದೆಗಳು 70,727 ಹುದ್ದೆಗಳು ಖಾಲಿ ಇದ್ದಾವೆ ರಾಜ್ಯದಲ್ಲಿ. ಕಾನೂನು ಸುವ್ಯವಸ್ಥೆಯನ್ನ ಮ್ಯಾನೇಜ್ ಮಾಡಬೇಕು. ಗೃಹ ಇಲಾಖೆಯಲ್ಲಿ 25,000 ಹುದ್ದೆಗಳು ಖಾಲಿ ಇದ್ದಾವೆ. ಹಾಗಾಗಿ ಧಾರವಾಡದಲ್ಲಿ ನಡೆದಂತಹ ಆ ಪದವೀಧರರ ವಿದ್ಯಾವಂತರ ಹೋರಾಟ, ಮಾನ್ಯ ಸಚಿವರಿಗೆ ಬೆಂಗಳೂರಿನಲ್ಲಿ ಹಾಕಿರುವಂತಹ ಮುತ್ತಿಗೆ, ಇದು ಎಚ್ಚರಿಕೆಯ ಗಂಟೆ ಅಂತ ಹೇಳಿ ಈ ಸರ್ಕಾರ ಭಾವಿಸಬೇಕು. ತಕ್ಷಣ ತಾನು ನುಡಿದಂತೆ 2.5 ಲಕ್ಷ ಹುದ್ದೆಗಳನ್ನ ತಕ್ಷಣಕ್ಕೆ ಭರ್ತಿ ಮಾಡಬೇಕು.
ಎಲ್ಲ ಯುವಕರು ನಿಮ್ಮ ಮಾತಿನ ಮೇಲೆ ಭರವಸೆಯನ್ನ ಇಟ್ಟು ವಿದ್ಯಾಭ್ಯಾಸ ಮಾಡಿರುವ ಮಕ್ಕಳು ನಾಳೆ ರಸ್ತೆ ಮೇಲೆ ಕೂತು ವಿದ್ಯಾಭ್ಯಾಸ ಮಾಡಲಿಕ್ಕೆ ಶುರು ಮಾಡಿದ್ರೆ, 3 ದಿನ ಈ ರಾಜ್ಯದ ಪದವೀಧರರು ತೀರ್ಮಾನ ಮಾಡಿದ್ರು, ನೀವು ಒಂದು ವರ್ಷದಲ್ಲಿ ನೇಮಕಾತಿಯನ್ನ ಪೂರ್ಣ ಮಾಡ್ತೀನಿ 2.5 ಲಕ್ಷ ಅಂತ ಹೇಳಿ ಹೇಳಿದಿರಿ, ಅದರ ಮೇಲೆ ವಿಶ್ವಾಸ ಇಟ್ಟು ನಾವು ನಿಮಗೆ ಓಟನ್ನ ಹಾಕಿದ್ದೇವೆ, ನೀವು ನುಡಿದಂತೆ 2.5 ಲಕ್ಷ ನೋಟಿಫಿಕೇಶನ್ ಅನ್ನ ಹುದ್ದೆಗಳಿಗೆ ನೋಟಿಫಿಕೇಶನ್ ಮಾಡಿ, ಅಲ್ಲಿವರೆಗೆ ನಾವು ರಸ್ತೆಯಲ್ಲಿ ಹೆದ್ದಾರಿ ಮೇಲೆ ನಾವು ವಿದ್ಯಾಭ್ಯಾಸವನ್ನ ಮಾಡ್ತೇವೆ, ಅಲ್ಲೇ ಸ್ಟವ್ನಲ್ಲಿ ಅಡಿಗೆಯನ್ನ ಮಾಡ್ಕೊಂಡು ಊಟ ಮಾಡ್ತೇವೆ, ರಸ್ತೆ ಮೇಲೆ ಮಲಗ್ತೇವೆ ಅಂತ ಹೇಳಿ ಈ ವಿದ್ಯಾರ್ಥಿಗಳು ಎಲ್ಲಾದ್ರೂ ಕರೆ ಕೊಟ್ರು ಅಂದ್ರೆ ಸರ್ಕಾರ ಯಾವ ಸ್ಥಿತಿಗೆ ಹೋಗಬಹುದು? ಹಾಗಾಗಿ ಸರ್ಕಾರ, ಯಾವುದೇ ಸರ್ಕಾರ ಇರಲಿ, ವಿದ್ಯಾರ್ಥಿಗಳನ್ನ ಮತ್ತೆ ಯುವಕರನ್ನ ನಿರ್ಲಕ್ಷ್ಯ ಮಾಡಿದ ಸರ್ಕಾರ, ಯುವಕರನ್ನ ಮತ್ತು ವಿದ್ಯಾರ್ಥಿಗಳನ್ನ ನಿರ್ಲಕ್ಷ್ಯ ಮಾಡಿದ ಸರ್ಕಾರ ಯಾವುದು ಕೂಡ ಉಳಿದಿಲ್ಲ. ಹಾಗಾಗಿ ಯುವಕರ ಆಕ್ರೋಶಕ್ಕೆ, ವಿದ್ಯಾರ್ಥಿಗಳ ಆಕ್ರೋಶಕ್ಕೆ ಬಲಿಯಾಗಬಾರದು. ತಕ್ಷಣ ನೀವು ನಿಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ ಹಾಗೆ 2.5 ಲಕ್ಷ ನೋಟಿಫಿಕೇಶನ್ ಅನ್ನ ಒಂದು ವರ್ಷದ ಒಳಗೆ ಮಾಡ್ತೀವಿ ಅಂದಿದ್ರಲ್ಲ, ಈಗ ಒಂದು ದಿನ ತಡ ಮಾಡದೆ ನೀವು ಹೋರಾಟ ಮಾಡಬೇಕು. ವಿದ್ಯಾರ್ಥಿಗಳು ಅಭ್ಯಾಸ ಮಾಡಬೇಕೇ ಹೊರತಾಗಿ ವಿದ್ಯಾರ್ಥಿಗಳು ಬೀದಿಗೆ ಬರಬಾರದು, ಈ ಸರ್ಕಾರ ಅವರನ್ನ ಬೀದಿಗೆ ತರಬಾರದು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾನೆ. ಮೊನ್ನೆಯ ದಿನ ಹೋರಾಟ ಕೈಗೊಂಡಿರುವಂತಹ ವಿದ್ಯಾರ್ಥಿಗಳ ಮೇಲೆ ಕೇಸ್ ಹಾಕುವಂತಹ ನೀಚ ಮಟ್ಟಕ್ಕೆ ಈ ಸರ್ಕಾರ ಇಳಿದಿದೆ. ಅದನ್ನ ಕೇಳಲಿಕ್ಕೆ ಹೋದಾಗ, ನಮ್ಮ ಪಕ್ಷದ ಮುಖಂಡರು ಹೋದಾಗ, ಕೆಪಿ ಆಕ್ಟ್ ಅಲ್ಲಿ ಕೇಸ್ ರಿಜಿಸ್ಟರ್ ಮಾಡಿದೀವಿ, ಪಿಟಿ ಕೇಸ್ ಹಾಕಿದೀವಿ ಅಂತ ಹೇಳಿ ಹೇಳ್ತಾರೆ. ಇದು ಅತ್ಯಂತ ಅಮಾನವೀಯ ನಡೆ. ವಿದ್ಯಾರ್ಥಿಗಳ ಮೇಲೆ ಪ್ರಕರಣವನ್ನ ದಾಖಲು ಮಾಡಿದೆ ಅಂತ ಹೇಳಿದ್ರೆ ಆ ಸರ್ಕಾರ ಭವಿಷ್ಯದ ಬಗ್ಗೆ ಚೆಲ್ಲಾಟ ಆಡ್ತಾ ಇದೆ ಅಂತ. ಕೆಪಿ ಆಕ್ಟೇ ಇರಲಿ, BNS ಇರಲಿ, CRPCನೇ ಇರಲಿ, ಒಂದು ಸಾರಿ ಕೇಸ್ ರಿಜಿಸ್ಟರ್ ಆಯಿತು ಅಂತ ಹೇಳಿದ್ರೆ ಆ ವಿದ್ಯಾರ್ಥಿಯ ಸಿಂಧುತ್ವಕ್ಕೆ ತೊಂದರೆ ಆಗತ್ತೆ. ಯಾವ ಸರ್ಕಾರನೂ, ಮನುಷ್ಯತ್ವ ಇರೋ ಸರ್ಕಾರ ಯಾವುದು ಕೂಡ ವಿದ್ಯಾರ್ಥಿಗಳ ಮೇಲೆ ಕೇಸ್ ಹಾಕೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಈ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನ ಕೊಡ್ತಾನೆ.
ಸರ್ಕಾರ ಸ್ಪಷ್ಟೀಕರಣವನ್ನ ಕೊಡಬೇಕು. ನಾವು ಯಾರ ಮೇಲೂ ಕೂಡ ಮೊಕದ್ದಮೆಯನ್ನ ದಾಖಲು ಮಾಡಿಲ್ಲ, ಮುಂದೆ ಕೂಡ ನಾವು ದಾಖಲು ಮಾಡೋದಿಲ್ಲ ಅನ್ನುವಂತಹ ಸ್ಪಷ್ಟೀಕರಣವನ್ನ ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾನೆ. ವಿದ್ಯಾರ್ಥಿಗಳ ಬೇಡಿಕೆ ಇದೆ. ಕೋವಿಡ್ ಕಾರಣದಿಂದ ಹಿಡಿದು ಇಂಟರ್ನಲ್ ರಿಸರ್ವೇಶನ್ ಅನ್ನುವಂತಹ ಎಲ್ಲ ಕಾರಣಗಳಿಗಾಗಿ ರಿಕ್ರೂಟ್ಮೆಂಟ್ಗಳು ಹಿಂದಿನ ಸರ್ಕಾರ ನೋಟಿಫಿಕೇಶನ್ ಮಾಡಿದ್ರು ಕೂಡ ರಿಕ್ರೂಟ್ಮೆಂಟ್ಗಳು ಪೂರ್ಣ ಆಗಲಿಲ್ಲ. ಈಗ ಅಪ್ಲಿಕೇಶನ್ ಕಾಲ್ ಆಗ್ತಾ ಇದ್ದಾವೆ. ಅದಕ್ಕೆ ವಯೋಮಿತಿ ಸಡಲಿಕೆಯನ್ನ ಮಾಡಬೇಕು. ವಿದ್ಯಾರ್ಥಿಗಳ ಬೇಡಿಕೆ ಏನಿದೆ ಆ ರೀತಿಯ 5 ವರ್ಷದ ವಯೋಮಿತಿ ಸಡಲಿಕೆಯನ್ನ ಮಾಡಬೇಕು ಅಂತ ಹೇಳಿ ನಾನು ಈ ಸರ್ಕಾರವನ್ನ ಒತ್ತಾಯಿಸ್ತೇನೆ. ಮಾನ್ಯ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಜುಲೈ 2020ಕ್ಕೆ ಅವತ್ತಿನ ಮುಖ್ಯಮಂತ್ರಿಗಳಾಗಿದ್ದಂತಹ ಬಸವರಾಜ ಬೊಮ್ಮಾಯಿ ಅವರಿಗೆ ಪತ್ರವನ್ನ ಬರೆದಿತ್ತು, ನೀವು ವಯೋಮಿತಿಯನ್ನ ಸಡಿಲ ಮಾಡಬೇಕು ಅಂತ ಹೇಳಿ. ಒಂದೇ ನಾಲಿಗೆ ಇರಬೇಕಲ್ಲ, ಎರಡು ನಾಲಿಗೆ ಆಗಬಾರ್ದು. ಅವತ್ತು ನೀವು ಏನು ಪತ್ರವನ್ನ ಬರೆದಿದ್ರಿ, ಇವತ್ತು ನಿಮಗೇ ಅಧಿಕಾರ ಇದೆ, ಅವಕಾಶ ಇದೆ. ನಿಮ್ಮ ಮಾತಿನಂತೆ ನುಡಿದಂತೆ ನಡೆಯುವ ಸರ್ಕಾರ ಬಿಡಿ, ನುಡಿದಂತೆ ನಡೆಯುವ ವ್ಯಕ್ತಿ ಮೊದಲಾಗಿ ನಿಮ್ಮ ಮಾತಿನಂತೆ ವಯೋಮಿತಿಯನ್ನ 5 ವರ್ಷ ಸಡಲಿಕೆ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯವನ್ನ ಮಾಡ್ತಾ ಇದ್ದೇನೆ. ಸೊ
ತಕ್ಷಣ ಎಲ್ಲ ನೇಮಕಾತಿಗಳು ಆರಂಭ.
ಶಿಕ್ಷಣ ಇಲಾಖೆ ಬಾಗಿಲು ಮುಚ್ಚುವ ಪರಿಸ್ಥಿತಿಗೆ ಬಂದಿದೆ. ಶಾಲೆಗಳಲ್ಲಿ ಪಾಠ ಮಾಡಲಿಕ್ಕೆ ಔಟ್ಸೋರ್ಸ್ ಮಾಡಿಕೊಳ್ಳಿಕ್ಕೆ ಆಗದೇ ಇರುವಂತಹ ದಾರಿದ್ರ್ಯ ಈ ಸರ್ಕಾರಕ್ಕೆ ಬಂದಿದೆಯಾ? ಹಾಗಾಗಿ ಅತಿಥಿ ಶಿಕ್ಷಕರನ್ನ ತಕ್ಷಣಕ್ಕೆ ನೇಮಕ ಮಾಡಿಕೊಳ್ಳುವಂತಹ ತೀರ್ಮಾನವನ್ನ ತೆಗೆದುಕೊಳ್ಳಬೇಕು. ನೀವು ಪ್ರಣಾಳಿಕೆಯಲ್ಲಿ ಹೇಳಿದಂತೆ ನೇಮಕಾತಿಯ ಅಧಿಸೂಚನೆ ಈಗಾಗಲೇ ಮಾತು ತಪ್ಪಿದ್ದೀರಿ, ತಕ್ಷಣಕ್ಕೆ ಅಧಿಸೂಚನೆಯನ್ನ ಹೊರಡಿಸಬೇಕು. ಯಾವುದೇ ವಿದ್ಯಾರ್ಥಿಗಳ ಮೇಲೆ ಪ್ರಕರಣಗಳು ದಾಖಲಾಗಬಾರದು. ಶಿಕ್ಷಣ ವ್ಯವಸ್ಥೆಯಲ್ಲಿ ಖಾಲಿ ಇರುವಂತಹ ಎಲ್ಲ ಹುದ್ದೆಗಳನ್ನ ತಕ್ಷಣಕ್ಕೆ ಭರ್ತಿ ಮಾಡಬೇಕು ಅಂತ ಹೇಳಿ ಈ ಸರ್ಕಾರವನ್ನ ಒತ್ತಾಯ ಮಾಡ್ತಾನೆ.